ಒಬ್ಬನೇ ಹೋಯ್ತಿದ್ದಲ್ಲ ಸ್ಕೂಲ್ಗೆ, ಒಬ್ಬೊಬ್ಬನೇ ಹೋಯ್ತಿಲ್ಲ, ಗೊತ್ತಾಗಲ್ಲ ರೋಡಲ್ಲಿ.
ಅಂಗಡಿಗೆ ಹೋಗಿದ್ದೆ ನಾನು.
ಸ್ಕೂಟ್ರ್ ಗಿಟ್ರ್ ಬಂದು ಗುದ್ಸಿದ್ರೆ ದಾರಿಲಿ,
ಅಂಗಡಿಗೆ ಹೋಗಿದ್ದೆ ನಾನು.
ಕಾರ್ ಬಂದು ಗುದ್ಸಿದ್ರೆ ದಾರಿಲಿ, ಸೈಕಲ್ ಬಂದು ಗುದ್ಸಿದ್ರೆ ಏನು ಮಾಡಿ?
ಅಂಗಡಿಗೆ ಹೋಗಿದ್ದೆ. ಅಂಗಡಿಗೆ ಹೋಗಿದ್ದೆ ನಾನು.
ಏನು ಅಂಗಡಿಗೆ ಹೋಗಿದ್ದೆ ನಾನು?
ಏನು?
ಏನು ಹೇಳೋರು ಕೇಳೋರು ಯಾರು ಇಲ್ಲ ಮಗನೇ ನಿಂಗೆ?
ವಡೆಕ ಬೈಯಕ್ಕ.
ಏನು ಬೈಯೋಕೆ?
ಊಟನೇ ಬೈತಿಲ್ಲ ಆಡು.
ಏಟಿಲ್ಲ ನಿಂಗೆ? ಏನು ಎಲ್ಗೋಲಿ ಹೋಯ್ತಾನೆ ರೋಡ್ ರೋಡ್ ನಡ್ಕೊಂಡು ನಡ್ಕೊಂಡು ನೋಡು, ಹಸು ಬಂದ್ರೆ ಹಂಗೆ ಗುದ್ದಿದ್ರೆ.
ನಿನ್ನ ಬೈಯಲ್ಲ.
ಯಾರು ಬೈಯೋದು ನನ್ನ?
ನಿನ್ ಗುದ್ದು ಬೇಡವ.
ಯಾರು ಗುದ್ದೋದು?
ಅದು.
ಹಸು ನಂಗೆ ಗುದ್ದುತ್ತೆ
ವಾ.
ಮಗನೇ. ಹೋಯ್ತಾನೆ ಒಬ್ಬೊಬ್ಬನೇ ರೋಡ್ ರೋಡಲ್ಲಿ. ಏನೀಗ ಏನ್ ನೋಡ್ಲಿ? ರೋಡ್ ರೋಡ್ ನೋಡ್ತಾನೆ. ಇನ್ನೊಂದಿನ ಹೋಗು, ಏಟ್ ಕೊಡ್ತೀನಿ ನಿಂಗೆ ಅಷ್ಟೇ. ಏನು ಹೋಗು? ಎಲ್ಲಿಗೆ ಹೋಗ್ಲಿ? ಮೈಸೂರಿಗೆ ಏನಕ್ಕೆ ಹೋಗ್ಲಿ? ಹಾ, ಯಾಕೆ ಏಟ್ ಬೇಕಾ ನಿಂಗೆ ಮಗನೇ? ಹಾ, ಏನೀಗ ಅತಿ ಆಗಾಡ್ತಾನೆ. ಎಲ್ಲಿಗೆ ಹೋಗ್ಲಿ ಅಂತ? ಮೈಸೂರಿಗೆ ಯಾಕೆ ಹೋಗ್ಲಿ? ಅಲ್ಲ ಮಗನೇ, ಇಟ್ಬೇಕಾ? ಎಲ್ಲಿಗೆ? ಏನಕ್ಕೆ? ಓಹೋ.